ಫ್ಯೂಯಲ್ದು ನಿಮಗೆ ಕಡಿಮೆ ಬೆಲೆಯಲ್ಲಿ ಸಿಗ್ಬೋದು, ಬಟ್ ಪದೇ ಪದೇ ಫ್ಯೂಯಲ್ ಗಂಟೆಗೆ ಒಂದೊಂದು ಸರಿ ಹಾಕಬೇಕಾಗತ್ತೆ. ಒಂದು ಎಕರೆಗೇನೆ ಎರಡು ಮೂರು ಲೀಟ್ರ್ ಖರ್ಚಾಗತ್ತೆ. ಇದು ಗಂಟೆ ಲೆಕ್ಕದಲ್ಲಿ ನೋಡಿದ್ರೆ ನಿಮಗೆ ಭಾಳ ಕಡಿಮೆ ವೆಚ್ಚ, ಆರು ರೂಪಾಯಲ್ಲಿ ಗಂಟೆಗೆ ಖರ್ಚು. ಮತ್ತು ಬ್ಯಾಟ್ರಿ ಕಾಸ್ಟ್ ನಿಮಗೆ ಅಪ್ ಅಪ್ಫ್ರಂಟ್ ಕೊಡಬೇಕಾಗತ್ತೆ. ಯಾವ್ದು ಈಗ ಪೆಟ್ರೋಲ್ ಪದೇ ಪದೇ ಹಾಕೋ ಬದಲು ಇದು ಬ್ಯಾಟ್ರಿಗೆ ಒಟ್ಟಿಗೆ ಒಂದೇ ಸಲ ಕೊಡಬೇಕಾಗತ್ತೆ. ಇದು ಐದು ವರ್ಷದವರೆಗೂ ತ ಸಾವಿರ ಚಾರ್ಜ್ ಸೈಕಲ್ ಅಂತೀವಿ, ಹೆಚ್ಚು ಕಡಿಮೆ ಐದು ವರ್ಷದವರೆಗೂ ಬ್ಯಾಟ್ರಿ ಯೂಸ್ ಮಾಡ್ಬೋದು. ವಾರಂಟಿ ಒಂದು ಎರಡು ವರ್ಷ ಕೊಡ್ತಾ ಇದ್ದೀವಿ ಬ್ಯಾಟ್ರಿಗೆ, ಮಿಷಿನಿಗೆ ಒಂದು ವರ್ಷ ವಾರಂಟಿ ಕೊಡ್ತಾ ಇದ್ದೀವಿ. ಏನು ಭೂಮಿ ಭಾಳ ಗಟ್ಟಿ ಇರಬಾರ್ದು ಮತ್ತು ದಪ್ಪ ದಪ್ಪ ಕಲ್ಲುಗಳಿರಬಾರ್ದು. ಅದು ಬಿಟ್ಟರೆ ಬೇರೆ ಬೇರೆ ಮಣ್ಣುಗಳಲ್ಲೆಲ್ಲ ನಾವು ಟೆಸ್ಟ್ ಮಾಡಿದ್ದೀವಿ, ಭಾಳ ಚೆನ್ನಾಗಿ ಕೆಲಸ ಆಗ್ತಾ ಇದೆ. ಇವಾಗ ಆಪ್ರೇಷನಲ್ ಕಾಸ್ಟ್ ಅಂದರೆ ಇವಾಗ ಗಂಟೆಗೆ ಎಷ್ಟು ಎಷ್ಟು ಖರ್ಚು ಅನ್ನೋದು ಲೆಕ್ಕ ಮಾಡಿದ್ರೆ ನೀವು ಗಂಟೆಗೆ ನೂರಿಂದ ನೂರ ಹತ್ತು ರೂಪಾಯಿ ಬರೀ ಫ್ಯೂಯಲ್ಗೆನೆ ಆಗತ್ತೆ ಅಲ್ವಾ. ಇದು ಆ ಥರ ನೋಡಿದ್ರೆ ಚಾರ್ಜ್ ಮಾಡೋ ಕಾಸ್ಟ್ ಒಂದು ಆರು ರೂಪಾಯಿ ಆಗ್ಬೋದು ಗಂಟೆಗೆ. ಬರೀ ನಾರ್ಮಲ್ ಮೊಬೈಲ್ ಚಾರ್ಜ್ ಮಾಡ್ದಂಗೆ ಚಾರ್ಜ್ ಮಾಡ್ಬೇಕು ಅಷ್ಟೇ. ಒಂದು ಸರಿ ಚಾರ್ಜ್ ಮಾಡಿದ್ರೆ ಒಂದು ಟೂ ಅವರ್ಸ್ ಚಾರ್ಜ್ ಮಾಡಿದ್ರೆ ನಿಮಗೆ three to four hours average. ಅದು ಮಣ್ಣು ಮೇಲೆ ಡಿಪೆಂಡ್ ಆಗುತ್ತೆ, ಸ್ಪೀಡ್ ಯಾವ ಸ್ಪೀಡಲ್ಲಿ ಇಡ್ತಾರೆ, ಸ್ಪೀಡು ಅಡ್ಜಸ್ಟಬಲ್ ಇರುತ್ತೆ ನಮ್ಮದು. ಆ ಯೂಸರ್ ಮೇಲೆ ಹೋಗುತ್ತೆ, ಮಣ್ಣು ಮೇಲೆ ಹೋಗುತ್ತೆ, ಮತ್ತು ಏನು ಅಟ್ಯಾಚ್ಮೆಂಟ್ ಹಾಕಿದ್ದೀರಾ, ಟಿಲ್ಲರ್ ಹಾಕಿದ್ದೀರಾ, ಕುಂಟೆ ಹಾಕಿದ್ದೀರಾ, ಅದ್ರ ಮೇಲೆ ಆವ್ರೇಜ್ ಟೂ ತ್ರೀ ಅವರ್ಸ್ ಆಗ್ಬೋದು, ತ್ರೀ ಫೋರ್ ಅವರ್ಸ್. ಮಣ್ಣು ಭಾಳ ಚೆನ್ನಾಗಿದ್ರೆ ಮೋರ್ ದೆನ್ ಫೋರ್ ಅವರ್ಸ್ ಕೂಡ ಬರುತ್ತೆ. ಟೋಟಲ್ ನಿಮಗೆ ಒಂದು ಲಕ್ಷದೊಳಗೆ ಒಂದು ಬ್ರಷ್ ಕಟ್ರು, ಒಂದು ಟ್ರಾಲಿ ವಿತ್ ಬ್ಯಾಟ್ರಿ ಸಿಗುತ್ತೆ. ಆ ರೀತಿ ಅಂದರೆ ಯಾವ್ಯಾವ್ದಕ್ಕೆ ಉಪಯೋಗ ಆಗುತ್ತೋ ಆ ಥರ ಎರಡು ಮೆಷಿನ್ ಬೇಕಿದ್ರೆ ತೊಗೊಂಡು ಬ್ಯಾಟ್ರಿ ಒಂದೇ ತೊಗೊಂಡು ಯಾವ ಸೀಸನಿಗೆ ಏನು ಬೇಕೋ ಆ ಕೆಲಸಗಳನ್ನ ಮಾಡ್ಕೋಬೋದು. ನಾನು ಅಶ್ವಿನಿ, ಸೂರ್ಯನಿರ್ಭರ್ ಅಗ್ರಿಟೆಕ್ ಅಲ್ಲಿ ಸಿ ಇ ಒ ಆಗಿದ್ದೇನೆ. ನಮ್ಮದು ಕಂಪನಿ ಸದ್ಯಕ್ಕೆ ಯೂನಿಟ್ ಟು ಬೆಂಗಳೂರಲ್ಲಿದೆ. ನಾವು ಬ್ಯಾಟ್ರಿ ಚಾಲಿತ ವೀಡರ್ ಅಂತ ಕಳೆ ತೆಗೆಯೋ ಮೆಷಿನ್ಸು, ಕ್ರಾಪ್ ಸ್ಪೆಸಿಫಿಕ್ ಆಗಿ ಈಗ ಭತ್ತಕ್ಕೆ ಅಂದರೆ ಗದ್ದೆಲಿ ಭತ್ತ ಸಾಲು ನಾಟಿ ಮಾಡಿರ್ತಾರಲ್ಲ, ಅದಕ್ಕೆ ಕಳೆ ತೆಗೆಯೋ ಮೆಷಿನ್ ಮಾಡಿದ್ದೀವಿ. ಮತ್ತು ರೀಪರು ಥ್ರೆಷರ್ ಕೂಡ ಮಾಡ್ತಾ ಇದ್ದೀವಿ. ಈ ಈ ಎಲ್ಲ ಮಿಷಿನ್ಸ್ಗೂ ಬ್ಯಾಟ್ರಿ ಕಾಮನ್ ಆಗಿರುತ್ತೆ. ಒಂದು ಬ್ಯಾಟ್ರಿ ತೊಗೊಂಡು ಬೇರೆ ಬೇರೆ ಮಿಷಿನ್ಸ್ ನೀವು ಯೂಸ್ ಮಾಡ್ಬೋದು ಕ್ರಾ ಸೀಸನ್ ಪ್ರಕಾರ, ಉಪಯೋಗ ಯಾವ ಯುಟಿಲಿಟಿ ಇದೆ ಅದ್ರ ಪ್ರಕಾರ. ಹೀಗೆ ಡ್ರೈ ಲ್ಯಾಂಡ್ಗೆ ಜೋಳ, ತರಕಾರಿ, ಹೂಗಳು ಹಾಕಿರ್ತಾರೆ ಸಾಲುಗಳಲ್ಲಿ, ಎರಡು ಅಡಿ ಇರ್ಬೋದು, ಒಂದು ಅಡಿ ಇರ್ಬೋದು, ಒಬ್ಬೊಬ್ರು ಮೂರು ಅಡಿಗೆ ಹಾಕಿರ್ತಾರೆ ಹೂಗಳೆಲ್ಲ. ಇದೆಲ್ಲ ಕಳೆ ನಿರ್ವಹಣೆ ಬಹಳ ಕಾಸ್ಟ್ಲಿ ಆಗಿದೆ ಇವಾಗ. ಮತ್ತು ಎತ್ತಿಟ್ಕೊಂಡು ಮೇಂಟೈನ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಲೇಬರು ಕರೆಕ್ಟ್ ಟೈಮಿಗೆ ಸಿಗೋದಿಲ್ಲ. ಮತ್ತು ಇಂಜಿನ್ ಡ್ರಿವನ್ ಮಿಷಿನ್ಸ್ ಬಹಳಷ್ಟು ಬಂದಿದೆ, ಬಟ್ ಅದರದ್ದೇ ಆದ ಕಾಸ್ಟ್, ಫ್ಯೂಯಲ್ ಕಾಸ್ಟು ರೈಸ್ ಆಗ್ತಾ ಇದೆ, ಮತ್ತು ಮೇಂಟೆನೆನ್ಸ್ ಕಾಸ್ಟ್ ಬಹಳ ಇರೋದ್ರಿಂದ ನಾವು ಬ್ಯಾಟ್ರಿ ಚಾಲಿತ ಉಪಕರಣಗಳು ಮಾಡಿದ್ದೀವಿ. ಡ್ರೈ ಲ್ಯಾಂಡ್ ಅಂದರೆ ಇವಾಗ ಜೋಳ ಮತ್ತು ಶೇಂಗಾ, ರಾಗಿ, ಸಿರಿಧಾನ್ಯಗಳೆಲ್ಲ ತುಂಬ ಸಣ್ಣ ಸಾಲುಗಳಲ್ಲಿ ಹಾಕಿರ್ತಾರೆ. ಇಂಜಿನ್ ಡ್ರಿವನ್ ಮಿಷಿನ್ ಮಾಡಿದ್ರೆ ಭಾಳ ವೈಬ್ರೇಷನ್ ಇರುತ್ತೆ, ಸಣ್ಣ ಸಾಲುಗಳಲ್ಲಿ ಹೋಗೋದು ಭಾಳ ಕಷ್ಟ ಆಗುತ್ತೆ. ಸೊ ಬ್ಯಾಟ್ರಿ ಚಾಲಿತ ಸಿಂಗಲ್ ವೀಲ್ ವೀಡರ್ ಅಂತ ಮಾಡಿದ್ದೀವಿ. ಎರಡು ಎಚ್ ಪಿದು ಎಲ್ಲ ಮೆಷಿನ್ಸ್ ಕೂಡ. ಎರಡು H P single wheel weeder ಈ ಥರ ಒಂಬತ್ತರಿಂದ ಹದಿನೆಂಟು ಇಂಚು ಸ್ಪೇಸಿಂಗಲ್ಲಿ ಭಾಳ ಸುಲಭವಾಗಿ ಹೆಂಗಸರು ಉಪಯೋಗಿಸೋವಂಥ ಉಪಯೋಗಿಸೋಕ್ಕೆ ಸುಲಭ ಆಗುತ್ತೆ, ಅಷ್ಟು ಸುಲಭ ಆಗಿ. ಯಾಕೆಂದರೆ ವೈಬ್ರೇಷನ್ ಇರೋದಿಲ್ಲ, ಸೌಂಡ್ ಇರೋದಿಲ್ಲ, ತುಂಬ ಈಸಿಯಾಗಿ ಜಸ್ಟ್ ಕ್ಲಚ್ ಹಿಡಿಯೋ ಥರ ಹಿಡಿದ್ರೆ ಸಾಕು, ಅದು ತೊಗೊಂಡೋಗುತ್ತೆ. ಹಿನ್ ಹಿಂಭಾಗದಲ್ಲಿ ಅಟ್ಯಾಚ್ಮೆಂಟ್ಸ್ ಕುಂಟೆ, ಸಣ್ಣ ನೇಗ್ಲು, ಬಲರಾಮನ್ ನೇಗ್ಲು, ಇದು ಅಡ್ಜಸ್ಟಬಲ್ ಇದೆ. ಒಂಬತ್ತರಿಂದ ಹದಿನೆಂಟು ಇಂಚು ಎಷ್ಟು ಸ್ಪೇಸಿಂಗ್ ಬೇಕೋ ಅಷ್ಟು ಸ್ಪೇಸಿ ಸ್ಪೇಸಿಂಗಿಗೆ ಅಡ್ಜಸ್ಟ್ ಮಾಡ್ಕೋಬೋದು. ಇನ್ನು ಡಬಲ್ ವೀಲ್ ವೀಡರ್ ಅಂತ ಮಾಡಿದ್ದೀವಿ. ಇನ್ನು ಹೆಚ್ಚು ಹದಿನೆಂಟಿಂದ ಇಪ್ಪತ್ನಾಲ್ಕು ಇಂಚು ಸಾಲುಗಳಲ್ಲಿ ಕಣ್ ಕಳೆ ತೆಗಿಬೇಕಂದ್ರೆ ಶಾವಂತಿಗೆ ಆಗಿರ್ಬೋದು, ಬೇರೆ ಹೂಗಳಾಗಿರ್ಬೋದು, ತರಕಾರಿ, ತೊಗರಿ, ಕಡಲೆ, ಇದಕ್ಕೆ ಒಂದೂವರೆ ಅಡಿ ಹಾಕ್ತಾರೆ, ಎರಡು ಅಡಿ ಹಾಕ್ತಾರೆ, ಎರಡು ಅಡಿಗೆ ಒಂದೊಂದು ಸಾಲು ಹಾಕ್ತಾರೆ. ಮಧ್ಯದಲ್ಲಿ ಕಳೆ ನಿರ್ವಹಣೆಗೆ ಅಂತ ಡಬಲ್ ವೀಲ್ ವೀಡರ್. ಇದಕ್ಕೂ ಸಹ ಫ್ರಂಟಲ್ಲಿ ಕೇಜ್ ವೀಲ್ ಟೈಪ್ ಕೊಟ್ಟಿರ್ತೀವಿ, ಮಣ್ಣು ಸಡಲ ಮಾಡುತ್ತೆ. ಬ್ಯಾಕ್ ನೀವು ಬಲರಾಮನ್ ನೇಗ್ಲು ಹಾಕ್ಬೋದು, ಕುಂಟೆ ಬ್ಲೇಡ್ ಹಾಕೋಬೋದು, ಇಲ್ಲ ನೀವು ರಿಡ್ಜರ್ ಸಣ್ಣ ನೇಗ್ಲು ಹಾಕೋಬೋದು, ಸಿಂಗಲ್ ನೇಗ್ಲು ಕೂಡ ಹಾಕೋಬೋದು. ಇದೆಲ್ಲಾನು ರೈತರು ಅವರು ಭೂಮಿಗೆ ಸ ತಕ್ಕಂಗೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ಸ್ ಮಾಡ್ಕೋಬೋದು. ಒಂದೊಂದು ಕಡೆ ಕುಂಟೆ ಪ್ರಿಫರ್ ಮಾಡ್ತಾರೆ, ಒಂದೊಂದು ಕಡೆ ಬಲರಾಮನ್ ನೇಗ್ಲು ಪ್ರಿಫ್ ಪ್ರಿಫರ್ ಮಾಡ್ತಾರೆ. ಅದಕ್ಕೆ ಪ್ರಕಾರ ಅವರು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಹದಿನೆಂಟಿಂದ ಇಪ್ಪತ್ನಾಲ್ಕು ಇಂಚು ಸ್ಪೇಸಿಂಗಲ್ಲಿ ಎಷ್ಟಾದರೂ ಅವರು ಎಷ್ಟು ಬೇಕೋ ಅಷ್ಟು ಮಾಡ್ ಕಸ್ಟಮೈಸ್ ಮಾಡ್ಕೋಬೋದು. ಮಿಷಿನ್ ಜೊತೆಗೆ ನಾವು ಸ್ಟ್ಯಾಂಡರ್ಡ್ ಸೈಜಸಲ್ಲಿ ಹತ್ತು ಇಂಚು, ಒಂದಡಿ ನೇಗ್ಲು, ಕುಂಟೆ ಎಲ್ಲ ಕೊಟ್ಟಿರ್ತೀವಿ, ಅವರು ಅದಕ್ಕೆ ತಕ್ಕಂಗೆ ಅಡ್ಜಸ್ಟ್ ಮಾಡ್ಕೋಬೋದು. ಈ ಥರ single wheel weeder, double wheel weeder, ಭತ್ತಕ್ಕೆ ಬೇಕಾದ ಮಿಷಿನರಿ ಎಲ್ಲ ಮಾಡಿದ್ದೀವಿ. ಜೊತೆಗೆ ಎಲೆಕ್ಟ್ರಿಕ್ ಬ್ರಷ್ ಕಟ್ರ್ ಸಹ ಮಾಡಿದ್ದೀವಿ. ತೋಟಗಳಲ್ಲಿ ಮರದ ಸುತ್ತ ಹೊಡೆಯೋದಕ್ಕೆ, ಇಲ್ಲ ಟ್ರ್ಯಾಕ್ಟರ್ ಹೊಡೆದು ಮತ್ತೆ ಸ್ವಲ್ಪ ಜಾಗ ಬಿಟ್ಟಿರುತ್ತೆ, ಆ ಮೆಷಿನ್ಸ್ಗೆ ಸಣ್ಣ ಮೆಷಿನ್ಸ್ ಬೇಕಾಗತ್ತೆ. ಮತ್ತು ದೊಡ್ಡ ದೊಡ್ಡ ಕಳೆಗಳು ಇರುತ್ತೆ, ಅದಕ್ಕೆ ಬ್ರಷ್ ಕಟ್ರ್ ಈಗ ಸಾಮಾನ್ಯ ಎಲ್ಲ ಕೇಳಿರ್ಬೋದು, ಹ್ಯಾಂಡ್ ಹೆಲ್ಡ್ ಬ್ರಷ್ ಕಟ್ರ್ ಇದೆ. ನಾವು ಟ್ರಾಲಿ ಟೈಪ್ ಬ್ರಷ್ ಕಟ್ರು ಮಾಡಿದ್ದೀವಿ. ಟ್ರಾಲಿ ಟೈಪ್ ಅಂದರೆ ಸಮ ಇರೋ ನೆಲದ ನೆಲಗಳಲ್ಲಿ ಭಾಳ ಸುಲಭವಾಗಿ ಹೆಂಗಸರು ಯೂಸ್ ಮಾಡೋಂಥ ಈ ಉಪಯೋಗ ಆಗುವಂಥ ಬ್ರಷ್ ಕಟ್ರ್ ಮಾಡಿದ್ದೀವಿ. ಅದು ಬ್ಯಾಟ್ರಿ ಚಾಲಿತಾನೆ. ಈ ಎಲ್ಲ ಮೆಷಿನರೀಸ್ಗೂ ಬ್ಯಾಟ್ರಿ ಕಾಮನ್ ಆಗಿರುತ್ತೆ. ಒಂದು ತೊಗೊಂಡ್ರೆ ಬ್ಯಾಟ್ರಿ, ಎರಡು ಮೂರು ಮೆಷಿನ್ ತೊಗೊಂಡ್ರೆ ಅದು ಒಂದು ಬ್ಯಾಟ್ರಿ ತೊಗೊಂಡ್ರೆ ಸಾಕು, ಬೇರೆ ಬೇರೆ ಮೆಷಿನ್ಗೆ ಹಾಕ್ಕೊಂಡು ಉಪಯೋಗ ಮಾಡ್ಬೋದು. ಈ ಎಲೆಕ್ಟ್ರಿಕ್ ಬ್ರಷ್ ಕಟ್ರಿಗೆ ರೋಪ್ ಅಟ್ಯಾಚ್ಮೆಂಟು ಕೊಡ್ತೀವಿ, ಇಲ್ಲ ಬ್ಲೇಡ್ ಬೇಕಿದ್ರೆ ಬ್ಲೇಡ್ ಅಟ್ಯಾಚ್ಮೆಂಟ್ ಕೊಡ್ತೀವಿ. ದೊಡ್ಡ ದೊಡ್ಡ ಕಳೆಗಳನ್ನ ಕಟ್ ಮಾಡಿ ಹಾಕೋದಕ್ಕೆ, ಹುಲ್ಲು ಥರ ಬಂದಿರೋ ಕಳೆಗಳನ್ನ ಕಟ್ ಮಾಡೋಕ್ಕೆ. ಮತ್ತು ಅದೇ ಮೆಷಿನ್ಗೆ ಟಿಲ್ಲರ್ ಅಟ್ಯಾಚ್ಮೆಂಟ್ ಕೂಡ ಕೊಡ್ತೀವಿ. ತೆಗೆದು ಗೇರ್ ಬಾಕ್ಸ್ ಹಾಕೊಂಡು ಟಿಲ್ಲರ್ ಹಾಕ್ ಹಾಕೊಂಡು ಭೂಮಿಯಿಂದ ಕಳೆ ತೆಗೆಯೋದಕ್ಕೂ ಆಗತ್ತೆ. ಮರದ ಸುತ್ತ ಎಲ್ಲ ಬಿಡಿಸ್ಕೋತಾರಲ್ಲ, ಅದು ಆ ಪರ್ಪಸ್ಗೆ ಕೂಡ ಭಾಳ ಚೆನ್ನಾಗಾಗತ್ತೆ. ಏನು ಭೂಮಿ ಭಾಳ ಗಟ್ಟಿ ಇರಬಾರ್ದು, ಮತ್ತು ದಪ್ಪ ದಪ್ಪ ಕಲ್ಲುಗಳಿರಬಾರ್ದು. ಅದು ಬಿಟ್ಟರೆ ಬೇರೆ ಬೇರೆ ಮಣ್ಣುಗಳಲ್ಲೆಲ್ಲ ನಾವು ಟೆಸ್ಟ್ ಮಾಡಿದ್ದೀವಿ, ಭಾಳ ಚೆನ್ನಾಗಿ ಕೆಲಸ ಆಗ್ತಾ ಇದೆ. ಇದೆಲ್ಲಾನು ಎರಡು ಎಚ್ ಪಿ ರೇಂಜಲ್ಲಿ ಮಾಡಿದ್ದೀವಿ.
ಮೇಡಮ್, ಈಗ ರೈತರು ಎಲ್ಲ ಫ್ಯೂಯಲ್ ಕನ್ಸ್ಯೂಮ್ ಮಾಡ್ತಕ್ಕಂಥ ಮಿಷಿನ್ಗಳನ್ನ ಬಳಸ್ತಾರೆ. ಇದು ಕಂಪ್ಲೀಟ್ ಆಗಿ ಬ್ಯಾಟ್ರಿ ಚಾರ್ಜಬಲ್ ಇರೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇರುತ್ತೆ ಅಂತ ಇದು?
ಹೌದು, ಮೇನ್ ಇವಾಗ ಆಪರೇಷನಲ್ ಕಾಸ್ಟ್ ಅಂದರೆ ಇವಾಗ ಗಂಟೆಗೆ ಎಷ್ಟು ಎಷ್ಟು ಖರ್ಚು ಅನ್ನೋದು ಲೆಕ್ಕ ಮಾಡಿದ್ರೆ ನೀವು ಗಂಟೆಗೆ ನೂರಿಂದ ನೂರ ಹತ್ತು ರೂಪಾಯಿ ಬರೀ ಫ್ಯೂಯಲ್ಗೆನೆ ಆಗತ್ತೆ ಅಲ್ವಾ? ಇದು ಆ ಥರ ನೋಡಿದ್ರೆ ಚಾರ್ಜ್ ಮಾಡೋ ಕಾಸ್ಟ್ ಒಂದು ಆರು ರೂಪಾಯಿ ಆಗ್ಬೋದು ಗಂಟೆಗೆ. ಬರೀ ನಾರ್ಮಲ್ ಮೊಬೈಲ್ ಚಾರ್ಜ್ ಮಾಡ್ದಂಗೆ ಚಾರ್ಜ್ ಮಾಡ್ಬೇಕು ಅಷ್ಟೇ. ಒಂದು ಸರಿ ಚಾರ್ಜ್ ಮಾಡಿದ್ರೆ, ಒಂದು ಟೂ ಅವರ್ಸ್ ಚಾರ್ಜ್ ಮಾಡಿದ್ರೆ ನಿಮಗೆ three to four hours average. ಅದು ಮಣ್ಣು ಮೇಲೆ ಡಿಪೆಂಡ್ ಆಗುತ್ತೆ, ಸ್ಪೀಡ್ ಯಾವ ಸ್ಪೀಡಲ್ಲಿ ಇಡ್ತಾರೆ, ಸ್ಪೀಡು ಅಡ್ಜಸ್ಟಬಲ್ ಇರುತ್ತೆ ನಮ್ಮದು. ಆ ಯೂಸರ್ ಮೇಲೆ ಹೋಗುತ್ತೆ, ಮಣ್ಣು ಮೇಲೆ ಹೋಗುತ್ತೆ, ಮತ್ತು ಏನು ಅಟ್ಯಾಚ್ಮೆಂಟ್ ಹಾಕಿದ್ದೀರಾ, ಟಿಲ್ಲರ್ ಹಾಕಿದ್ದೀರಾ, ಕುಂಟೆ ಹಾಕಿದ್ದೀರಾ, ಅದ್ರ ಮೇಲೆ ಆವ್ರೇಜ್ ಟೂ ತ್ರೀ ಅವರ್ಸ್ ಆಗ್ಬೋದು, ತ್ರೀ ಫೋರ್ ಅವರ್ಸ್. ಮಣ್ಣು ಭಾಳ ಚೆನ್ನಾಗಿದ್ರೆ ಮೋರ್ ದೆನ್ ಫೋರ್ ಅವರ್ಸ್ ಕೂಡ ಬರುತ್ತೆ. ಸೊ ಗಂಟೆಗೆ ನೀವು ಕಂಪೇರ್ ಮಾಡಿದ್ರೆ ನೂರತ್ತು ರೂಪಾಯಿ ಬದಲಾಗಿ ಆರು ರೂಪಾಯಿ ಆಗುತ್ತೆ. ಮತ್ತು ವರ್ಷಕ್ಕೆ ಇವಾಗ ಒಂದು ವರ್ಷದಲ್ಲಿ ಒಂದು ಬೆಳೆ ಚಕ್ರ ಆದಮೇಲೆ ಆ ಮೆಷಿನು ಅಷ್ಟೊಂದು ಉಪಯೋಗ ಮಾಡಲ್ಲ. ಮೆಷಿನ್ ಸುಮ್ಮನೆ ಇಟ್ಟರೆ ಇಂಜಿನ್ ಡ್ರಿವನ್ ಮೆಷಿನ್ಸು ಏನಾಗುತ್ತೆ, ಸ್ಟಾಪ್ ವರ್ಕ್ ಆಗಲ್ಲ. ಮತ್ತು ಅದು ಏನಾದರೂ ಕಾರ್ಬೊರೇಟರ್ ಬೇರೆ ಹಾಕಬೇಕು, ಇಲ್ಲ ಏರ್ ಫಿಲ್ಟರ್ ಕ್ಲೀನ್ ಮಾಡಬೇಕು, ಈ ಥರ ಮೇಂಟೆನೆನ್ಸ್ ಇರುತ್ತೆ. ಇದೇನಿಲ್ಲ, ರೆಗ್ಯುಲರಾಗಿ ಯೂಸ್ ಮಾಡಬೇಕಾದ್ರೆ ಗೇರ್ ಬಾಕ್ಸ್ ಗ್ರೀಸಿಂಗು ಅದೊಂದು ಕೆಲಸ ಇದೆ. ಮತ್ತು ಬ್ಯಾಟ್ರಿಗೆ ನೀರು ಹೋಗಬಾರ್ದು. ಇದು ಬಿಟ್ಟರೆ ಮೇಂಟೆನೆನ್ಸ್ ಖರ್ಚು ಏನೇನೂ ಇಲ್ಲ. ಅದು ವರ್ಷಕ್ಕೆ ಅಂದರೆ ಮಿನಿಮಮ್ ಒಂದು ಎರಡು ಸಾವಿರ ಮೂರು ಸಾವಿರ ಏನಾದರೂ ಖರ್ಚಾಗುತ್ತೆ. ಐಡಲ್ ಆಗಿಟ್ಟರೆ ಇಂಜಿನ್ ಡ್ರಿವನ್ ಟಿಲ್ಲರ್ಸ್ ಎಲ್ಲಾನು ಮೇಂಟೆನೆನ್ಸ್ ಖರ್ಚು ಬೀಳುತ್ತೆ. ಮತ್ತು ಅದನ್ನು ಮಾಡೋಕ್ಕೊಬ್ರು ಲೇಬರರ್ ಬೇಕು. ಯೂಶಲಿ ಈ ಸಣ್ಣ ಹಿಡುವಳಿದಾರ ಅಂದರೆ ಎರಡು ಎಕರೆ ನಾಲ್ಕು ಎಕರೆ ಇಲ್ಲ ಒಂದು ಎಕರೆ ಇಟ್ಕೊಂಡಿರೋರು ಇರ್ತಾರೆ. ಅವ್ರ ಫ್ಯಾಮಿಲಿನೇ ಗಂಡ ಹೆಂಡ್ತಿನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಲೇಬರ್ಗೆ ಖರ್ಚು ಮಾಡೋಷ್ಟು ಅವ್ರಿಗೆ ಇರೋ ಹಣ ಇರೋದಿಲ್ಲ. ಅಂಥವ್ರಿಗೆ ಭಾಳ ಉಪಯೋಗ ಆಗುತ್ತೆ, ಲೇಬರ್ ಕಾಯೋಷ್ಟಿಲ್ಲ. ಮತ್ತು ನಾನು ಹೇಳ್ದಂಗೆ ಭಾಳ ಕಡಿಮೆ ವೆಚ್ಚ, ಚಾರ್ಜಿಂಗ್ ಕಾಸ್ಟ್ ಅಟ್ ಎಟ್. ಇವಾಗ ಫ್ಯೂಯಲ್ದು ನಿಮಗೆ ಕಡಿಮೆ ಬೆಲೆಯಲ್ಲಿ ಸಿಗ್ಬೋದು, ಬಟ್ ಪದೇ ಪದೇ ಫ್ಯೂಯಲ್ ಗಂಟೆಗೆ ಒಂದೊಂದು ಸರಿ ಹಾಕಬೇಕಾಗತ್ತೆ. ಒಂದು ಎಕರೆಗೇನೆ ಎರಡು ಮೂರು ಲೀಟ್ರ್ ಖರ್ಚಾಗತ್ತೆ. ಇದು ಗಂಟೆ ಲೆಕ್ಕದಲ್ಲಿ ನೋಡಿದ್ರೆ ನಿಮಗೆ ಭಾಳ ಕಡಿಮೆ ವೆಚ್ಚ, ಆರು ರೂಪಾಯಲ್ಲಿ ಗಂಟೆಗೆ ಖರ್ಚು. ಮತ್ತು ಬ್ಯಾಟ್ರಿ ಕಾಸ್ಟ್ ನಿಮಗೆ ಅಪ್ ಅಪ್ ಫ್ರಂಟ್ ಕೊಡಬೇಕಾಗತ್ತೆ. ಯಾವ್ದು ಈಗ ಪೆಟ್ರೋಲ್ ಪದೇ ಪದೇ ಹಾಕೋ ಬದಲು ಇದು ಬ್ಯಾಟ್ರಿಗೆ ಒಟ್ಟಿಗೆ ಒಂದೇ ಸಲ ಕೊಡಬೇಕಾಗತ್ತೆ. ಇದು ಐದು ವರ್ಷದವರೆಗೂ ತ ಸಾವಿರ ಚಾರ್ಜ್ ಸೈಕಲ್ ಅಂತೀವಿ, ಹೆಚ್ಚು ಕಡಿಮೆ ಐದು ವರ್ಷದವರೆಗೂ ಬ್ಯಾಟ್ರಿ ಯೂಸ್ ಮಾಡ್ಬೋದು. ವಾರಂಟಿ ಒಂದು ಎರಡು ವರ್ಷ ಕೊಡ್ತಾ ಇದ್ದೀವಿ ಬ್ಯಾಟ್ರಿಗೆ, ಮಿಷಿನಿಗೆ ಒಂದು ವರ್ಷ ವಾರಂಟಿ ಕೊಡ್ತಾ ಇದ್ದೀವಿ.
ಮೇಡಮ್, ಈಗ ನಿಮ್ಮ ಹಲವಾರು ವೇರಿಯಂಟ್ ಮಿಷಿನ್ಗಳು ನಿಮ್ಮ ಹತ್ರ ಇದೆ ಅಂತ ಹೇಳಿದ್ರಿ, ಅಂದ್ರೆ ಸಣ್ಣದು, ಚಿಕ್ಕದು ಮತ್ತೆ ಮೀಡಿಯಮ್ ಈ ರೀತಿ. ಇದರಲ್ಲಿ ಬ್ಯಾಟ್ರಿ ಅಟ್ಯಾಚಬಲ್ ಇರುತ್ತಾ ಇಲ್ಲ ನಾವು ಬಿಚ್ಚಿ ಚಾರ್ಜ್ ಮಾಡಿ ಅದಕ್ಕೆ ಮಿಷಿನ್ಗೆ ಹಾಕ್ಬೋದಾ ಅಂತ?
ಅದು ಈಸಿಲಿ ಟಚಬಲ್ ಡಿಟ್ಯಾಚಬಲ್, ಅದು ಕೈಯಲ್ಲಿ ಹಿಡ್ಕೊಂಡು ಆರಾಮಾಗಿ ಹೋಗ್ಬೋದು. ಹತ್ತರಿಂದ ಹನ್ನೆರಡು ಕೆ ಜಿ ಇರುತ್ತೆ, ಬಟ್ ಈಸಿಲಿ ಡಿಟ್ಯಾಚಬಲ್, ಮನೆಗೆ ತೊಗೊಂಡೋಗಿ ಚಾರ್ಜ್ ಮಾಡಿ ವಾಪಸ್ ತರ್ಬೋದು.
ಮೇಡಮ್, ಈಗ ರೈತರಿಗೆ ಒಂದು ಡೌಟ್ ಬರುತ್ತೆ. ಈಗ ಅವ್ರದ್ದು ಒಂದ್ ಎಕರೆ ಇಲ್ಲ ಎರಡು ಎಕರೆ ಜಮೀನು ಇರುತ್ತೆ. ಒನ್ಸ್ ನಾವು ಬ್ಯಾಟ್ರಿಯನ್ನ ಫುಲ್ ಆಗಿ ಚಾರ್ಜ್ ಮಾಡಿದ್ಮೇಲೆ ಎಷ್ಟು ಗಂಟೆ ಬಳಸ್ಬೋದು, ಮತ್ತೆ ಇದಕ್ಕೆ ಏನಾದರೂ ಎಕ್ಸ್ಟ್ರಾ ಬ್ಯಾಟ್ರಿಗಳು ತಗೊಳೋ ಅವಶ್ಯಕತೆ ಇರುತ್ತಾ ಅಂತ?
ಯಾರು ಇವಾಗ ಲೇಬರ್ ಇಂದ ಕೆಲಸ ಮಾಡಿಸ್ತಾರೆ ಅವ್ರಿಗೆ, ಅಂದರೆ ಇಡೀ ದಿನ ಕೆಲಸ ಮಾಡಬೇಕು ಅಂತ ಇದ್ದವರು ಇನ್ನೊಂದು ಎಕ್ಸ್ಟ್ರಾ ಸ್ಪೇರ್ ಬ್ಯಾಟ್ರಿ ತೊಗೋಬೋದು. ಇಲ್ಲ ತಾವೇ ಮಾಡೋದಾದರೆ ಈಗ ಬೆಳಗ್ಗೆ ಚಾರ್ಜ್ ಮಾಡಿರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಇದೆ ಅಂತ ಅಂದ್ಕೊಳ್ಳೋಣ, ಎರಡರಿಂದ ಮೂರು ಗಂಟೆ ಕಾಲ ಸುಲಭವಾಗಿ ಬರುತ್ತೆ ಅಂದಾಜು. ನಾನು ಹೇಳ್ತಿದ್ದೀನಿ, ನಾನು ಹೇಳ್ದಾಗೆ ಮಣ್ಣು ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತು ಯಾವ ಅಟ್ಯಾಚ್ಮೆಂಟ್ ಮೇಲೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಮಣ್ಣು ಎಷ್ಟು ಚೆನ್ನಾಗಿದೆಯೋ ಅಷ್ಟು ಹೊತ್ತು ಬರುತ್ತೆ. ಅಂದಾಜು ಒಂದು ಮೂರು ಅವರ್ ಅಂತ ತಗೋಬೋದು, ಮೂರು ಅವರ್ ಮಾಡ್ಬೋದು. ಮತ್ತು ಮೂರು ಅವರ್ ಮಾಡಿದ್ಮೇಲೆ ಒಂದೇ ಸಮ ಮಾಡೋದಕ್ಕೂ ಆಗೋದಿಲ್ಲ, ಬ್ರೇಕ್ ತಗೋತಾರೆ, ಊಟಕ್ಕೆ ನಿಲ್ಲಿಸ್ತಾರೆ, ಒನ್ ಅವರ್ ಎರಡು ಅವರ್ ಮತ್ತೆ ಚಾರ್ಜ್ ಮಾಡಿಕೊಂಡು ಮತ್ತೆ ಕಂಟಿನ್ಯೂ ಮಾಡ್ಬೋದು ಆ ರೀತಿಲಿ.
ಈಗ ನಿಮ್ಮ ಪ್ರಕಾರ ರೈತರು ಒಂದು ಮಿಷಿನ್ ಅನ್ನ ತಗೊಂಡ್ರೆ ಎಕ್ಸ್ಟ್ರಾ ಬ್ಯಾಟ್ರೀಸ್ ಎಷ್ಟು ತಗೊಂಡ್ರೆ ಉತ್ತಮ ಅಂತ ಹೇಳ್ತೀರಾ ಮೇಡಮ್?
ಅಂದರೆ ಈಗ ಒಂದು ಎಕರೆ ಇರೋರು ಈ ಥರ ಈಗ ಲೇಬರರ್ಸ್ ಇಲ್ಲದೆ ತಾವೇ ಉಪಯೋಗ ಮಾಡೋರು ಒಂದು ಬ್ಯಾಟ್ರಿ ಇಟ್ಕೊಂಡ್ರೆ ಸಾಕು. ಲೇಬರರ್ಸ್ ಇಟ್ಕೊಂಡು ಒಂದು ನಾಲ್ಕು ಎಕರೆ ಆ ಥರ ಇದ್ದವರು ಒಂದು ಎರಡು ಬ್ಯಾಟ್ರಿ, ಇಲ್ಲ ಅವರು ಒಂದು ಫಾರ್ಮರ್ ಇಂಟ್ರೆಸ್ಟ್ ಗ್ರೂಪ್ಸ್ ಅಂತ ಇರುತ್ತಲ್ಲ ಅಂಥವರು ಒಂದು ಸ್ವಲ್ಪ ಬ್ಯಾಟ್ರೀಸ್ ಇಟ್ಕೊಂಡು ರೆಂಟ್ ರೀತಿಲಿ ಬೇಕಿದ್ರು ಕೊಡ್ಬೋದು. ಯಾರ್ಯಾರಿಗೆ ಉಪಯೋಗ ಇದೆಯೋ, ಅಂದರೆ ಇವಾಗ ಕಳೆ ತೆಗೆಯೋ ಟೈಮ್ ಇದ್ದಾಗ ಅವ್ರು ರೆಂಟಲ್ ಬೇಸಿಸ್ ಮೇಲೆ ಕೂಡ, ಯಾಕೆಂದರೆ ಬ್ಯಾಟ್ರಿ ಕಾಂಪೊನೆಂಟ್ ಒಂದೇ ಭಾಳ ಕಾಸ್ಟ್ ಇರೋದು. ಮೆಷಿನ್ ಬೆಲೆಗಳೆಲ್ಲ ನಾವು ಕಡಿಮೆನೇ ಇಟ್ಟಿದ್ದೀವಿ, ಬಟ್ ಬ್ಯಾಟ್ರಿ ಸಣ್ಣ ಹಿಡುವಳಿದಾರಿಗೆ ಸ್ವಲ್ಪ ಕಾಸ್ಟ್ಲಿ ಅನ್ಸ್ಬೋದು. ಸೊ ಈ ಫಾರ್ಮರ್ ಇಂಟ್ರೆಸ್ಟ್ ಗ್ರೂಪ್ ಆಗಿರ್ಬೋದು, ಎಫ್ ಪಿ ಒಗಳಾಗಿರ್ಬೋದು, ಅಂಥವ್ರ ಕಡೆಯಿಂದ ರೆಂಟಲ್ ಬೇಸಿಸ್ ಮೇಲೆ ಬೇಕಿದ್ರೆ ಖರ್ ಪರ್ಚೇಸ್ ಮಾಡ್ಬೋದು. ಬಟ್ ಸಾಮಾನ್ಯ ಒಂದು ಬ್ಯಾಟ್ರಿಲಿ ಮೇಂಟೈನ್ ಮಾಡ್ಬೋದು ಮೆಷಿನ್.
ರೈತರಿಗೆ ಮುಖ್ಯವಾಗಿ ಬರ್ತಕ್ಕಂಥದ್ದು ಬೆಲೆಗಳ ಬಗ್ಗೆ. ಅಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಕಮ್ಮಿ ವೇರಿಯಂಟು ಅಂದ್ರೆ ಕಮ್ಮಿ ಬೆಲೆಯ ಮಾಡ್ಲು ಮತ್ತೆ ಅತಿ ಹೆಚ್ಚಿನ ಬೆಲೆಯ ಮಾಡ್ಲು, ಸೊ ರೇಟಲ್ಲಿ ಏನು ಬರ್ಬೋದು ಮೇಡಮ್?
ಈಗ ಬ್ರಷ್ ಕಟ್ರ್ ನಾನು ಹೇಳ್ದಾಗ ತೋಟ ಇಟ್ಕೊಂಡಿರೋರಿಗೆ ಬ್ರಷ್ ಕಟ್ರ್ ಆದರೆ ಯಾವುದೇ ಆಗಲಿ, ಈಗ ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಈ ಥರ ಬೇರೆ ಬೇರೆ ರೇಂಜಲ್ಲಿ ಇದೆ ನಮ್ಮದು ಮೆಷಿನ್ಸು. ಎಲ್ಲದಕ್ಕೂ ಬ್ಯಾಟ್ರಿ ಚಾರ್ಜರ್ ಬ್ಯಾಟ್ರಿ ಚಾರ್ಜರ್ದು ಇಪ್ಪತ್ತೆರಡು ಸಾವಿರ ಆಗುತ್ತೆ. ಅದು ಯಾವುದೇ ಮೆಷಿನ್ ತೊಗೊಂಡ್ರು ಇಪ್ಪತ್ತೆರಡು ಸಾವಿರ ಬ್ಯಾಟ್ರಿ ಚಾರ್ಜರು ಕೊಡಬೇಕು. ಬ್ರಷ್ ಕಟ್ರ್ ತೊಗೊಂಡ್ರೆ ಅದ್ರ ಜೊತೆಗೆ ಇಪ್ಪತ್ತೈದು ಸಾವಿರ ಮೆಷಿನಿಗೆ ಆಗುತ್ತೆ. ಅದೇ ನೀವು ಇದೆಲ್ಲ ನಾವು ರೇಟ್ ಇಟ್ಟಿರೋದು ಇವಾಗ ಆಫರ್ ಅಂತ ಸದ್ಯಕ್ಕೆ ಕೃಷಿ ಮೇಳ ಡಿಸೆಂಬರ್ವರೆಗೆ ಮಾತ್ರ ಈ ಆಫರ್ ಇಟ್ಟಿರೋದು. ಆಮೇಲೆ ನಾರ್ಮಲ್ ರೇಟ್ಸ್ ಆಗುತ್ತೆ. ಈಗ ಸದ್ಯಕ್ಕೆ ಡಿಸೆಂಬರ್ವರೆಗೂ ಇರೋ ರೇಟು ಬ್ರಷ್ ಕಟ್ರಿಗೆ ಇಪ್ಪತ್ತೈದು ಸಾವಿರ, ಮತ್ತು ಮೂವತ್ತ್ನಾಲ್ಕು ಸಾವಿರದ ಮೂವತ್ತೆರಡು ಸಾವಿರದ ಐನೂರು ಡಬಲ್ ವೀಲ್ ವೀಡ್ರಿಗೆ, ಸಿಂಗಲ್ ವೀಲ್ ವೀಡ್ರಿಗೆ ಮೂವತ್ತ್ನಾಲ್ಕು ಸಾವಿರ ಆಗುತ್ತೆ. ಮತ್ತು ಭತ್ತದ ವೀಡ್ರ್ ಅಂತ ಹೇಳಿದೀವಲ್ಲ ಅದಕ್ಕೂ ಮೂವತ್ತಾರು ಸಾವಿರ ಆಗುತ್ತೆ. ಈ ಥರ ಬೇರೆ ಬೇರೆ. ಮತ್ತು ಟ್ರಾಲಿ ಕೂಡ ಮಾಡಿದ್ದೀವಿ, ಎಲೆಕ್ಟ್ರಿಕ್ ಟ್ರಾಲಿ ಅಂತ. ಬ್ರಷ್ ಕಟ್ಟರು ಟ್ರಾಲಿ ಎರಡೂ ಉಪಯೋಗ ಇರುತ್ತೆ, ಯಾಕೆಂದರೆ ಸಸಿಗಳು ಹಾಕ್ಕೊಳ್ಳೋಕ್ಕೆ, ಗೊಬ್ಬರ ಸಾಗಿಸೋದಕ್ಕೆ, ಆ ಥರ ತೋಟಗಳಲ್ಲಿ ಈಗ ಟ್ರಾಲಿ ಮತ್ತು ಭತ್ತದ ವೀಡರ್ ಫಾರ್ ಎಕ್ಸಾಂಪಲ್ ತೊಗೊಂಡ್ರೆ ವಿತ್ ಬ್ಯಾಟ್ರಿ, ಎರಡು ಮಿಷಿನ್ನು ವಿತ್ ಬ್ಯಾಟ್ರಿ ನಿಮಗೆ ಒಂದು ಲಕ್ಷದೊಳಗೆ ಸಿಗುತ್ತೆ. ಸಪ್ರೇಟಾಗಿ ತೊಗೊಂಡ್ರೆ ನಿಮಗೆ ಅದು ಅರವತ್ತೈದು ಸಾವಿರ, ಮತ್ತು ಅರವತ್ತೈದು ಸಾವಿರ ಪ್ಲಸ್ ಇಪ್ಪತ್ತೆರಡು ಸಾವಿರ ಕೊಡಬೇಕಾಗತ್ತೆ. ಇದಕ್ಕೆ ಮೂವತ್ತ್ನಾಲ್ಕು ಇದು ಇಪ್ಪತ್ತೈದು ಸಾವಿರ ಕೊಡಬೇಕಾಗತ್ತೆ. ಟೋಟಲ್ ನಿಮಗೆ ಒಂದು ಲಕ್ಷದೊಳಗೆ ಒಂದು ಬ್ರಷ್ ಕಟ್ರು, ಒಂದು ಟ್ರಾಲಿ ವಿತ್ ಬ್ಯಾಟ್ರಿ ಸಿಗುತ್ತೆ. ಆ ರೀತಿ ಅಂದರೆ ಯಾವ್ಯಾವ್ದಕ್ಕೆ ಉಪಯೋಗ ಆಗುತ್ತೋ ಆ ಥರ ಎರಡು ಮೆಷಿನ್ ಬೇಕಿದ್ರೆ ತೊಗೊಂಡು ಬ್ಯಾಟ್ರಿ ಒಂದೇ ತೊಗೊಂಡು ಯಾವ ಸೀಸನಿಗೆ ಏನು ಬೇಕೋ ಆ ಕೆಲಸಗಳನ್ನ ಮಾಡ್ಕೋಬೋದು. ಆ ರೀತಿ.
ತುಂಬ thanks madam, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ತುಂಬ thanks.
Thank you sir.